R S S ban ಅಂತಕ್ಕಂಥ ವಿಚಾರ, R S S ಬ್ಯಾನ್ ಅಂತಕ್ಕಂಥ ವಿಚಾರ, ಅದಕ್ಕೆ ಕಡಿ ಕಡಿವಾಣ ಹಾಕಬೇಕು ಅನ್ನೋಂಥ ವಿಚಾರಗಳು
ಆ ಹಾಂ ಏನು ಆ ಯಾವುದು
ಆರ್ S ಎಸ್ಗೆ ಬ್ಯಾನ್ ಮಾಡಬೇಕು,
R S S
ಯಾರು ಯಾರು
ಕಡಿವಾಣ ಹಾಕಬೇಕು ಅಂತ ಹೇಳಿ ಸರ್ಕಾರ ಚಿಂತನೆ ನಡೆಸಿದೆ ಅಂತ ಹೇಳಿ
ಪ್ರಿಯಾಂಕ ಖರ್ಗೆ ಅವರು ಮಾತಾಡಿದ್ರು ಸರ್.
ನೋಡಿ, ಸರ್ಕಾರ
ಸರ್ಕಾರ ಚಿಂತನೆ.
ಬಿಜೆಪಿ ಅವರು
ನೋಡಿ, ಸುಮ್ಮ ಸುಮ್ಮನೆ ಹೇಳ್ತೀನಿ, ಸರ್ಕಾರ ಮಾಡಿದಂಥ ಹಳೇ ಕಾನೂನು ಏನಿದ್ದಾವೆ ಈಗಾಗಲೇ ಯಾವುದೇ ಕಾರ್ಯಕ್ರಮದಲ್ಲಿ, ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಧಾರ್ಮಿಕ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ. ಪರವಾನಗಿ ತಗೊಳ್ಳೋದು ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಿರಿ, ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಭಾಳ ಜನ ಪರ್ಮಿಷನ್ ತಗೋತಾ ಇಲ್ಲ, ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ. ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ, ಎಲ್ಲರಿಗೂ ಅನ್ವಯ ಆಗ್ತದೆ. ಈಗ ಮಾಧ್ಯಮದವ್ರು ನೀವು ಒಂದೇನೋ ಕಾನ್ಫರೆನ್ಸ್ ಮಾಡ್ಬೇಕಂದ್ರೆ ನಿಮಗೂ ಅನ್ವಯ ಆಗ್ತದೆ, ಯಾರು ಪರ್ಮಿಷನ್ ತಗೋಬೇಕು ಅಷ್ಟೇ.
ಯಾರಾದರೂ ಪರ್ಮಿಷನ್ ತಗೋಬೇಕು.
ಅದು ಆರ್ ಎಸ್ ಎಸ್ ಎಲ್ಲಿ ಬಂತಾರೆ ಇದ್ರಾಗ? ಸುಮ್ಮ ಸುಮ್ಮನೆ ಇವರೇ ಆರ್ ಎಸ್ ಎಸ್ ಏನು, ಆರ್ ಎಸ್ ಎಸ್ ಒಂದೇ ಸಂಘಟನೆ ದೇಶ ದೇಶದಾಗ ಇರೋದು ಹಾಗೆ ಅಂತಲ್ಲ, ಯಾವುದೇ
ಆಮೇಲೆ ಅದೇನೋ ಹಳೆ ಯಾವುದೇ ಸಂಘಟನೆ
ಇಲ್ಲ ಸರ್, ಪ್ರಿಯ ಸರ್ ಪ್ರಿಯಾಂಕ ಸರ್ ಪ್ರಿಯಾಂಕ್ ಖರ್ಗೆ ಅವರು
ಸಂಘಟನೆ, ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಯಾರು ಮಾಡಿದ್ರು ಅಷ್ಟೇ.
ಯಾರು ಮಾಡಿದ್ರು
ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರೆ ನಿಮಗೂ ಅದ.
ಪರವಾಗಿಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಪ್ರಸ್ತಾವ ಪ್ರಸ್ತಾವನೆ ಇಟ್ಟಿದ್ದೇ ಅದನ್ನು ಸರ್, ಸಿ ಎಂ ಅವ್ರ ಹತ್ರ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅನ್ನೋದನ್ನು ಸರ್ ಪತ್ರ ಬರೆದಿದ್ದೇ ಅದೇ ಸರ್.
ಅಂದ್ರೆ ಪತ್ರ ಬರ್ದಿದ್ರಲ್ಲ ಸರ್ ಅವರು,
ಪತ್ರ ಬರ್ದಿರ್ಬೋದು ಅದು ಕೆಲವೊಂದು ಕಾರಣ, ಯಾಕಂದರೆ ಅದು ಏನಾಗಿದೆ, ಆರ್ ಎಸ್ ಎಸ್ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ವಾದ ಇದೆ ಮತ್ತು ಸತ್ಯನೂ ಕೂಡ ಇದೆ.
ಆದ್ರೆ ಅಲ್ಲಿಂದನೇ ಶುರುವಾಗಿತ್ತು ಸರ್.
ರಿಜಿಸ್ಟರ್ಡ್ ಆಗ್ಲಾರ್ದಂಥ ಸಂಘ ಅದು, ರಿಜಿಸ್ಟ್ರೇಷನ್ನು ಕೂಡ ಮಾಡಿಲ್ಲ. ಮತ್ತು ಇವತ್ತು ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗ್ಲಾರ್ದ ಸಂಘ. ಅದೇ ಕಾಂಗ್ರೆಸ್ನವ್ರು ಮಾಡಿದರೆ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗ್ಲಾರ್ದ ಸಂಘ ಇಂಥಷ್ಟೆಲ್ಲ ಪ್ರಾಪರ್ಟೀಸು, ದೊಡ್ಡ ದೊಡ್ಡ ಬಂಗ್ಲೆಗಳು, ಆಫೀಸು, ಎರಡೆರಡು ಸಾವಿರ ಕೋಟಿ ರೂಪಾಯಿ, ಎರಡೆರಡು ನೂರು ನೂರು ಹಿಂಗೆಲ್ಲವೂ ಆಗಿದಾವೆ.
ಸರ್, ಭೂಕಂಪಗಳಾದವು, ಸುನಾಮಿಗಳಾದವು, ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು, ಅಲ್ಲೆಲ್ಲ ಕೆಲಸ ಮಾಡಿದ್ರು. ಅವಾಗ ಇದು ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಕೊಳ್ಳಿಲ್ಲ.
ಯಾರು ಇವರು ಎಲ್ಲರೂ ಮಾಡಿರ್ತಾರೆ, ರೆಡ್ ಕ್ರಾಸ್ನವ್ರು ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ. ಮತ್ತು ಸ್ವಾತಂತ್ರ್ಯ ಹೋರಾಟನಾಗ ಯಾಕೆ ಭಾಗವಹಿಸ್ಲಿಲ್ಲ ಅವರು? ಭೂಕಂಪ ಅದಲ್ಲಿ ಹೋಗಿದ್ರಿ, ಅದು ದೊಡ್ಡ ಭೂಕಂಪ ಅಲ್ಲ, ಸುನಾಮಿ ಅಲ್ಲ ಅದು, ಸ್ವಾತಂತ್ರ್ಯ ಹೋರಾಟ, ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ, ಆವಾಗ ಯಾಕೆ ಆರ್ ಎಸ್ ಎಸ್ನವ್ರು ಭಾಗವಹಿಸ್ಲಿಲ್ಲ? ರಾಷ್ಟ್ರಭಕ್ತರಲ್ಲ ಅವರು, ರಾಷ್ಟ್ರಪ್ರೇಮಿಗಳು, ದೇಶಭಕ್ತರು, ದೇಶಪ್ರೇಮಿ, ಇವರಿಂದ ನಾವು ಕಲಿಬೇಕು. ಯಾರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು.
ಕಾರಣ ಏನು?
ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ನಮ್ಗೆ ಸಿಕ್ಕಿರ್ದಿದ್ರೆ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿರ್ದಿದ್ರೆ ಇವರೆಲ್ಲ ಮಾತಾಡ್ತಿದ್ರಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಲಿಕ್ಕೆ ನೀವು ಇಷ್ಟೆಲ್ಲ ಮಾತಾಡ್ತಿದ್ರಾ? ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ? ಎಲ್ಲ ಬ್ರಿಟಿಷರು ಕೂಡ.
ಖಿಲಾಫ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.